ಅಧೈರ್ಯ ಎನ್ನುವಂಥದ್ದು ಕೂಡ ಅದು ಕೂಡ ಮಹಾಶಾಪ. ಈ ಪ್ರಾಣಾಯಾಮ ಅಂದ ತಕ್ಷಣ ಈ ಮುದ್ರೆಯನ್ನು ನೀವು ಆಚರಣೆ ಮಾಡುವುದರಿಂದ ಅದರಿಂದ ತುಂಬ ಲಾಭದಾಯಕ ಆಗುತ್ತೆ ನಿಮಗೆ. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಧೈರ್ಯ ಸಾಹಸಗಳಿಗೆ ಅತಿ ಅದ್ಭುತವಾದಂಥ ಇಂದಿನ ಮುದ್ರೆ. ಕೆಲವೊಬ್ಬರಿಗೆ ಎಲ್ಲ ರೀತಿಯಾದ ಜಾಣತನ ಇರುತ್ತೆ, ಅಂಥವರಿಗೆ ಧೈರ್ಯದ ಒಂದು ಸ್ವಲ್ಪ ಕೊರತೆ ಇರುತ್ತೆ. ಧೈರ್ಯ ಇಲ್ಲದೇ ಇದ್ದರೆ ಏನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಹೇಳಿರುವಂಥದ್ದು ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳಿದ್ದಾರೆ. ಭಯ ಅನ್ನುವಂಥದ್ದು ಮಹಾಶಾಪ, ಅಧೈರ್ಯ ಎನ್ನುವಂಥದ್ದು ಕೂಡ ಅದು ಕೂಡ ಮಹಾಶಾಪ. ಈ ಮುದ್ರೆಯನ್ನು ನೀವು ಆಚರಣೆ ಮಾಡುವುದರಿಂದ ನಿಮಗೆ ಎಲ್ಲಿಲ್ಲದ ಧೈರ್ಯ ಬರುವಂಥದ್ದು, ಉನ್ನತ ಮಟ್ಟದ ಸಾಧನೆಗೆ ಸಹಾಯ ನೀಡುವಂಥದ್ದು, ಎಡರು ತೊಡರುಗಳನ್ನು ದೂರ ಮಾಡುವಂಥದ್ದು, ಹೀಗೆ ಅನೇಕ ರೀತಿಯಾದ ಲಾಭಕಾರಿ ನಿಮಗೆ ಜಾಸ್ತಿ ಆಗ್ತಾ ಬರುವಂಥದ್ದು. ಈಗ ಬನ್ನಿ ಆ ಮುದ್ರೆ ಯಾವುದು ಅಂತ ನೋಡೋಣ. ಈಗ ಈ garuda mudra ಬಲಗೈ ಕೆಳಭಾಗಕ್ಕಿರಬೇಕು, ಎಡಗೈ ಮೇಲ್ಭಾಗಕ್ಕಿರಬೇಕು. ಈ ಹೆಬ್ಬೆರಳುಗಳನ್ನು ಈ ರೀತಿ ಬಿಗಿಗೊಳಿಸುವಂಥದ್ದು ಈ ರೀತಿ. ಆ ನಂತರ ಎಲ್ಲ ಬೆರಳುಗಳು ಸಮನಾಗಿ ಈ ರೀತಿ ಎದೆಯ ಪಕ್ಕಕ್ಕೆ ಇರಿಸಿ ಮಾಡುವಂಥದ್ದು ಸೂಕ್ತ. ಕೆಲವರು ಹೊಟ್ಟೆ ಭಾಗಕ್ಕೆ ಕಷ್ಟ ಆಗುತ್ತೆ ಹಿಡಿಯುವಂಥದ್ದು, ಎದೆಯ ಭಾಗಕ್ಕೆ ಇಲ್ಲದಿದ್ದರೆ ಕುತ್ತಿಗೆ ಭಾಗಕ್ಕೆ ಹಿಡಿದು ನೀವು ಈ ಮುದ್ರೆಯನ್ನು ಆಚರಣೆ ಮಾಡಬಹುದು. ತುಂಬ ಸುಲಭವಾಗಿರ್ತಕ್ಕಂಥ ಈ ಮುದ್ರೆ. ಈ ಮುದ್ರೆಯನ್ನು ಪ್ರಾಣಾಯಾಮ ಸಮಯದಲ್ಲಿ ನೀವು ಕೂಡ ಆಚರಣೆ ಮಾಡಬಹುದು. ಈ ಪ್ರಾಣಾಯಾಮ ಅಂದ ತಕ್ಷಣ ಮೂಗಿಡಿದು ಮಾಡುವಂಥದ್ದೇ ಅಂತ ನಾವು ತಿಳ್ಕೊಂಡಿರ್ತೀವಿ. ಅನೇಕ ರೀತಿಯಾದ ಪ್ರಾಣಾಯಾಮಗಳು ಇದೆ. ಅದರಲ್ಲಿ ಕಪಾಲಭಾತಿ ಪ್ರಾಣಾಯಾಮ ನೀವು ಮಾಡಬಹುದು, ಉಜ್ಜಯಿ ಪ್ರಾಣಾಯಾಮ ಸಹ ಇದರಲ್ಲಿ ಮಾಡಬಹುದು, ಸುಖ ಪ್ರಾಣಾಯಾಮ ಮಾಡಬಹುದು, ವಿಲೋಮ ಪ್ರಾಣಾಯಾಮ ಸಹ ಇದರಲ್ಲಿ ಮಾಡಬಹುದು. ಅಲ್ಲಿ ಕೈಗಳ ಮೂಗಿನ ಹಿಡಿಯುವಂಥ ಸಹಾಯ ಏನು ಬೇಕಾಗಿಲ್ಲ ಈ ಪ್ರಾಣಾಯಾಮಗಳಿಗೆ. ಈ ಗರುಡ ಮುದ್ರೆ ಹಾಕಿ ಯಾರಿಗೆ ಧೈರ್ಯ ಬೇಕು, ಏನಾದರೊಂದು ಜೀವನದಲ್ಲಿ ಸಾಧನೆ ಮಾಡಬೇಕು ಅನ್ನುವಂಥವರಿಗೆ ಇದು ಸೂಕ್ತವಾದಂಥ ಮುದ್ರ. ಮತ್ತು ಹಾಗೆ ಹೆಣ್ಣು ಮಕ್ಕಳಿಗೆ ಋತುಚಕ್ರದ ಸಂದರ್ಭದಲ್ಲಿ, ಋತುಸ್ರಾವ ಸಂದರ್ಭದಲ್ಲಿ ಯೋನಿ ಮುದ್ರೆಯ ರೀತಿಯಲ್ಲಿ ಕೂಡ ಈ ಮುದ್ರೆಯನ್ನು ಬಳಸಬಹುದು. ಅದರಿಂದ ತುಂಬ ಲಾಭದಾಯಕ ಆಗುತ್ತೆ ನಿಮಗೆ. ಈ ಮುದ್ರೆಯಿಂದ ಕಣ್ಣುಗಳಿಗೂ ಕೂಡ ನೀವು ಈಗಾಗಲೇ ತಿಳಿದಿರಬಹುದು, ವಿಷ್ಣುವಿನ ವಾಹನ ಈ ಗರುಡ ಅತಿ ವೇಗವಾಗಿ ಹಾರುವಂಥ ಈ ಪಕ್ಷಿ. ಅದೇ ರೀತಿ ಕೂಡ ನಿಮ್ಮ ಜೀವನದಲ್ಲಿ ವೇಗವಾಗಿ ನೀವು ಯಾವುದಾದ್ರೂ ಗುರಿಯನ್ನು ತಲುಪಬೇಕು ಅಂತಂದರೆ ಈ ರೀತಿಯಾದ ಮುದ್ರೆಗಳು ನಿಮಗೆ ಸಾಥ್ ಕೊಡುವಂಥದ್ದು. ಈ ಮುದ್ರೆ ನಿಮ್ಮನ್ನು ದುಷ್ಟ ಶಕ್ತಿಗಳಿಂದ ರಕ್ಷಣೆ ಮಾಡುತ್ತೆ, ಅನಾಹುತಗಳಿಂದ ಕೂಡ ನಿಮ್ಮನ್ನು ರಕ್ಷಣೆ ಮಾಡಿ ನಿಮ್ಮ ಮೃತ್ಯು ಭಯದಿಂದ ನಿಮ್ಮನ್ನು ದೂರ ಮಾಡುತ್ತೆ ಈ ಮುದ್ರೆ. ಸತತ ಅಭ್ಯಾಸ ಇರಬೇಕು. ಈ ಮುದ್ರೆಯನ್ನು ಕನಿಷ್ಠ ಪಕ್ಷ 10ರಿಂದ 15 ನಿಮಿಷಗಳ ಕಾಲ ನೀವು ಅಭ್ಯಾಸ ಮಾಡಿ. ದಿನದಲ್ಲಿ 2 ಬಾರಿ ಅಭ್ಯಾಸ ಮಾಡಿದರೆ ತುಂಬ ಅನುಕೂಲ. ತೊಂದರೆ ಇರುವಂಥವರಿಗೆ, ತೊಂದರೆ ಇಲ್ಲದೆ ಇರುವಂಥವರು ಕೂಡ ಈ ಮುದ್ರೆಯನ್ನು ಮಾಡಬಹುದು, ತೊಂದರೆ ಏನೂ ಇಲ್ಲ. ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಸಹಾಯ ಆಗುತ್ತೆ. ಈ ಮುದ್ರೆಯನ್ನು ಧ್ಯಾನ ಮಾಡುವ ಸಂದರ್ಭದಲ್ಲಿ ಕೂಡ ದಿನನಿತ್ಯ ಅಭ್ಯಾಸ ಮಾಡಬಹುದು. ಪ್ರತಿ ಒಂದು ಬಾರಿ ನಾನು ಹೇಳುವಂಥದ್ದು, ಮುದ್ರ ನಿಮ್ಮ ದೇಹ ಭದ್ರ. ಈ ರೀತಿಯಾದ ಮುದ್ರೆಗಳನ್ನು ಅಭ್ಯಾಸ ಮಾಡಿ ನಿಮ್ಮನ್ನು ನೀವೇ ನಿಮ್ಮ ಕೈಯಾರೆ ರಕ್ಷಣೆ ಮಾಡಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.